ಅದೇ ಅವ್ರು ಇಡೀ ದೇಶದ ರಾಜಕಾರಣದಲ್ಲಿದ್ದಾರೆ. ಸೊ ಒಬ್ವಿಯಸ್ಲಿ karnataka ರಾಜಕೀಯ ಅವ್ರಿಗೆ ಹೊಸದಲ್ಲ. ಅವ್ರು ಹೇಳಿರ್ತಕ್ಕಂಥದ್ದನ್ನ ರೆಫರೆನ್ಸ್ ನೀವು ಅರ್ಥ ಮಾಡ್ಕೊಂಡ್ರೆ, he was trying to promote and motivate. ಅವಕಾಶಗಳು ಬಂದಂಥ ಸಂದರ್ಭದಲ್ಲಿ, ನನಗೆ ಅವಕಾಶ ಸಿಕ್ಕಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಕೂಡ ಅವ್ರು ಯಾವ ರೀತಿ ಇದ್ದರೂ ಪಾಸಿಟಿವ್ ಅಂತಕ್ಕಂಥದ್ದು ಹೇಳಿದ್ದಾರೆ. ನೀವು ಅದನ್ನು ಹಿಂಗೆ ಹಂಗೆ ಕೇಳ್ತಾ ಹೋದ್ರೆ ಅದಕ್ಕೇನು ಅರ್ಥ ಇಲ್ಲ. ಅಲ್ಲ, ಹೇಳ್ಬಿಡ್ತೀನಿ, ಅವರು karnataka ರಾಜ್ಯಕ್ಕೆ ಯಾವಾಗ ಬಂದರೂ welcome ಇದೆ, ಅದಕ್ಕೇನು ಬರಬಾರ್ದಂತ ಇದೆಯಾ? ನೀವು ಕೇಳಿದ ಪ್ರಶ್ನೆಗೆ ಅದಕ್ಕೆ ತಾನು ಉತ್ತರ.
ಸರ್, ಸಿ ಎಂ ಬದಲಾವಣೆಯಿಂದ
ಸರ್, ಈಗ ನಿನ್ನೆ
ಸರ್ ಈಗ
ವಿಚಾರ ಚರ್ಚೆಗೆ ಬರ್ತಾ ಇದೆ, ಇದು ಬಹಳ ಅರ್ಥ ಕಲ್ಪಿತ.
ಆ ಥರ ಈಗ ನೀವು ಹೆಂಗೆ ಬೇಕಾದಂಗೆ ಇಂಟರ್ಪ್ರೇಟ್ ಮಾಡ್ಬೋದು, ನಿಮಗೆ ಮಾಡ್ಲಿಕ್ಕೆ ಅವಕಾಶ ಇದೆ, ಬಟ್ ಆ ರೀತಿ ಇಲ್ಲ ಅಂತ ನಾವು ಹೇಳ್ತೀವಿ.
ಸರ್ ಈಗ ಸಿ ಎಂ ಶಾಸಕರದ್ದು ಮೀಟಿಂಗ್ ಕರೀತಾ ಇದ್ದಾರೆ. ಯಾಕೆ ಪ್ರಾಮುಖ್ಯತೆ ಪಡ್ಕೊಳ್ತಾ ಇರೋದು ಏನಪ್ಪಾ ಅಂದ್ರೆ, ಈಗ ಇನ್ನೊಂದು ಎರಡು ತಿಂಗಳಲ್ಲಿ ಅಧಿಕಾರ ಧ್ರುವೀಕರಣ ಆಗತ್ತೆ ಎನ್ನುವಂತ ಬಗ್ಗೆ ವಿಶ್ವಾಸಕ್ಕೆಲ್ಲರೂ ತೆಗೆದುಕೊಳ್ಳಿಕ್ಕೆ ಇಲ್ಲಿ ಶಾಸಕರ ಮೀಟಿಂಗ್ ಏನಾದ್ರು ಕರೀತಿದಾರಾ ಅಥವಾ ಹೆಂಗೆ?
ಅಲ್ಲ, ನಿಮಗೆ ಮಾಹಿತಿ ಇದ್ದಂಗೆ ಇದು ಪ್ರಕ್ರಿಯೆ ಮೊದಲು ಮಾಡಿದ್ದಾರೆ, ಇದೇನು ಹೊಸದಾಗಲ್ಲ. ಮೊದಲನೇ ಸರಿ ಮಾಡಿದಾಗ ಡಿಸ್ಟಿಕ್ ವೈಸ್ ಕರೆದಿದ್ದಾರೆ, ಅದಾದ್ಮೇಲೆ ಸಿ ಎಲ್ ಪಿ ಥರ ಕರೀತಾ ಇದ್ದಾರೆ, ಮತ್ತು ಡಿಸ್ಟಿಕ್ ವೈಸ್ ಕರೀತಾ ಇದ್ದಾರೆ. ಈಗ ನೀವು ಅದೇ ಪ್ರಶ್ನೆಗೆ ಅರೈವ್ ಮಾಡಂಗಿದ್ರೆ ನಮ್ಮ ಹತ್ರ ಏನು ಜಾಸ್ತಿ ಉತ್ತರ ಅದ್ರ ಬಗ್ಗೆ ಸಿಗಲ್ಲ.
ಸರ್, ಈಗ ಪೆಹಲ್ಗಾಮ್ ದಾಳಿಯ ಉಗ್ರರನ್ನ ನಿನ್ನೆ ಹೊಡೆದಿದ್ದಾರೆ.
ಸರ್ ಈಗ
ಅದ ನಂತರ ನಿನ್ನೆ ಇವರು ರಾಜನಾಥ್ ಸಿಂಗ್ ಅವರು ಹೇಳಿದ್ದಾರೆ, ಆಪರೇಷನ್ ಸಿಂಧೂರ್ ವಿಚಾರವಾಗಿ ಯಾವುದು ಯಾರು ಸಹಿತ ಸೇನೆಯ ಆ, ಇದು ಕುಗ್ಗಿಸುವ ರೀತಿ ಕೆಲಸ ಮಾಡಬಾರ್ದು, ಯಾವುದೇ ಹೇಳಿಕೆ ಕೊಡಬಾರ್ದು ಅಂತ.
ಈಗ ಅವರು ಏನನ್ನ ಕೊಡ್ಬೋದು ಹೇಳಿಕೆಗಳು, ಯಾರು ಬಿ ಜೆ ಪಿಯವರು. ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿಯಲ್ಲಿ ಏನಾಗಿತ್ತು, ಮುನ್ನೂರು ವರ್ಷದಿಂದ ಏನಾಗಿತ್ತು, ಅವ್ರು ಏನಾರ ಮಾತಾಡ್ಬೋದು. ಅವರು ಅವ್ರ ಅಧಿಕಾರದಾಗಿದ್ದಾಗ ಇಂಥವೆಲ್ಲ ಮಾತಾಡ್ಬಾರ್ದು ಅಂತ ನಮ್ಗೆ ಹೇಳ್ತಾರೆ. ಅವ್ರ ಅಧಿಕಾರದಾಗ ಏನೇನು ಮಾತಾಡಿದ್ರೆ ತೆಗೆದು ನೋಡ್ತೀರಾ? ಆಮೇಲೆ ಇದು ಯಾಕೆ ಕೇಳಬಾರ್ದು? ಯಾಕೆ ವಿಷಯ ಈ ದೇಶದ ವಿಷಯದಲ್ಲಿ ಸಂಸತ್ನ ಕೇಳಿದ್ರೆ ಕೇಳ್ಬೇಕು ಮತ್ತೆ? ಅಂದರೆ ಪ್ರಶ್ನೆನೇ ಕೇಳಬಾರ್ದಾ? ಅಂದ್ರೆ ಇವ್ರಿಗೆ ಪ್ರಶ್ನೆ ಕೇಳಿದ ತಕ್ಷಣ ದೇಶದ ವಿಷಯ, ಮತ್ತು ನಾವು ಇದೇ ದೇಶದವ್ರಲ್ಲೇನು? ಎಲ್ಲ political party, are we not part of this government, are we not part of this country? Every person has got right in provision ಇದೆ ಹಂಗೆ ಆ್ಯಕ್ಟಲ್ಲಿ ಕೇಳಲಿಕ್ಕೆ. ಹೊರ ದೇಶದವ್ರು ನಮ್ಮ ದೇಶದ ಬಗ್ಗೆ ಏನಾರ ಮಾತಾಡ್ಬೋದು, ಅದ್ರ ಬಗ್ಗೆ ನೀವು ಉತ್ತರ ಕೊಡೋದಲ್ಲ. ಇಷ್ಟು ದಿವಸ ಸುಮ್ಮನೆ ರಾಜನಾಥ್ ಸಿಂಗ್ ಇವತ್ತು ಮಾತಾಡಿದ್ರೆ ಯಾಕೆ ಇಷ್ಟು ದಿವಸ ಯಾಕೆ ಮಾತಾಡಿದ್ರು ರಾಜನಾಥ್ ಸಿಂಗ್ ಅವರು? ರಾಜನಾಥ್ ಸಿಂಗ್ ಅವರು ಇಷ್ಟು ದಿವಸ ಮಾತಾಡಲಾರ, ಇವತ್ತು ಯಾಕೆ ಮಾತಾಡಿದಾರೆ ವಿಷಯ ಬಗ್ಗೆ?
ಇಲ್ಲ ಸರ್, ನಿನ್ನೆ ಇದಾಯ್ತಲ್ಲ ಸರ್, ಉಗ್ರನು ಹೊಡೆದಿದ್ದಾರೆ.
ಆಯ್ತು ರೀ, ಬಟ್ ರಾಜನಾಥ್ ಸಿಂಗ್ ಅವರು ಇಷ್ಟು ದಿವಸ ಯಾಕೆ ಮಾತಾಡಿಲ್ಲ ಅದೇ ಕೇಳ್ತಿರೋದು. ರಾಜನಾಥ್ ಸಿಂಗ್ ಅವರು ಇಲ್ಲಿವರೆಗೆ ಯಾಕೆ ಮಾತಾಡಲಿಲ್ಲ? ಯಾವ ವಿಷಯ ಬಗ್ಗೆ ಯಾಕೆ ಮಾತಾಡಲಿಲ್ಲ? ಅವ್ರು ಯಾವ ಸಚಿವರು ಅವರು?
ರಕ್ಷಣಾ ಸಚಿವ.
ಮತ್ತೆ ಇಲ್ಲಿವರೆಗೆ ಯಾಕೆ ಮಾತಾಡಲಿಲ್ಲ? ಒಂದು ಪ್ರೆಸ್ ಮೀಟ್ ಮಾಡಲಿಲ್ಲ ಅವರು ಇಲ್ಲಿ ಬಂದು? ರಕ್ಷಣಾ ಸಚಿವರು ಈ ವಿಷಯದಲ್ಲಿ ಇಲ್ಲಿ ಬಂದು ಮಾತನಾಡಲಿಲ್ಲ, ಯಾಕೆ ಮಾತನಾಡಲಿಲ್ಲ? ನೀವು ಕೇಳ್ಬೇಕಲ್ಲ ಅದನ್ನ. ಇವಾಗ ಯಾಕೆ ಮಾತನಾಡ್ತೀರಿ ಅಂದ್ರೆ?
ಕರೆಕ್ಟ್ ಸರ್.
ಸರ್ ಈಗ
ಈಗ ಏರ್
ಸರ್.
ಜನರು ಸರ ಹತ್ತು ಗಂಟೆಗಳ ಕೆಲ ಇದು ಕೆಲಸಕ್ಕೆ ಈಗ ಕಾರ್ಮಿಕರಿಗೆ ಒಂದು.
ಸರ್, ಒಂದು ನಿಮಿಷ, ಒಂದು
ಒತ್ತಡ ಇದೆ, ಕೇಂದ್ರ ಸರ್ಕಾರ ರೆಕಮೆಂಡ್ ಕೂಡ ಮಾಡಿದೆ, ಕೆಲವು ಮಾಲೀಕರು ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ.
ಮನಸ್ಸಿ ಕಡೆ.
ನಾನು ಮೊನ್ನೆ ತಾನೇ ಹೇಳ್ತಾ ಇದ್ದೆ, ಬೆಳಗ್ಗೆ ಸ್ನೇಹಿತರು ಕೇಳಿದಲ್ಲಿ ನಾನೊಂದು ಒಂದು ಸಭೆಯಲ್ಲಿ ಕರೆದಿದ್ರು, ಎಕನಾಮಿಕ್ ಟೈಮ್ಸ್ನವರು ಒಂದು ಸಭೆ ಕರೆದಿದ್ರು. ಅಲ್ಲಿ where more than five hundred H ಆರ್ನವರು ಕೆಲಸ ಮಾಡ್ತಿದ್ರು. ನಾನೇ ವಾಲಂಟಿಯರ್ ಆಗಿ ಹೋಗಿ ಅವರಿಗೆ ಭಾಳ ಸ್ಪೋರ್ಟಿವ್ ಆಗಿ ಭಾಳ ಕೇಳಿದಾಗ ನಾವು ಇದನ್ನ ಮಾಡ್ಬೇಕಂತ ಕೇಳಿದಾಗ ಎಲ್ಲರೂ ನಕ್ಕರು. If you are very serious about it, please raise your hands ಅಂತಂದ್ರೆ ಯಾರು ಅಲ್ಲಿ ಕೈ ಎತ್ತಲಿಲ್ಲ. ಅಂದ್ರೆ ಅದನ್ನೇ ಕರೆಕ್ಟು ಅಂತ ಹೇಳಲ್ಲ, ಬಟ್ ಯಾರು ಪಾಸಿಟಿವ್ ಆಗಿ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಆಮೇಲೆ ಬೆಂಗಳೂರು ಅಂತ ಇರ್ತಕ್ಕಂಥ ಶಹರದಲ್ಲಿ ಹೋಗೋ ಬರ್ಲಿಕ್ಕೆ ದಿನಕ್ಕೆ ಆವ್ರೇಜ್ ನಿಮ್ಗೆ ಎರಡು ತಾಸು ಮಿನಿಮಮ್ ಬೇಕು, ಮಿನಿಮಮ್ ಎರಡು ತಾಸು ಬೇಕು.
ಅದ್ರ ಜೊತೆಗೆ ಹತ್ತು ತಾಸು ಫ್ಲೋರ್ನಲ್ಲಿ ಕೆಲಸ ಮಾಡಬೇಕು, ಹನ್ನೆರಡು ತಾಸು ಆಗುತ್ತೆ, ಟೆಕ್ನಿಕಲ್ ಹನ್ನೆರಡು ತಾಸು ಆಗುತ್ತೆ. ಸೊ ನನಗೆ ಯಾವುದೇ ಒಂದು ದೃಷ್ಟಿಯಿಂದ ಇದು ಎಂಪ್ಲಾಯಿಗೆ ಒಳ್ಳೇದಾಗ್ತಕ್ಕಂಥದ್ದು ಕಾಣ್ತಾ ಇಲ್ಲ. ನಾನೊಬ್ಬ Labour Minister ಹೇಳ್ತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದಾದಮೇಲೆ ಸರ್ಕಾರ ಇದೆ, ಸರ್ಕಾರ ಆಲೋಚನೆ ಕೂಡ ಮಾಡ್ತತೆ.
ಅಲ್ಗಾಡ್ಬೇಡ ಬರತ್ತ.
ಭರತ್ ಅಲ್ಗಾಡ್ಬೇಡ, ಸಿಕ್ಕಾಪಟ್ಟೆ ಅಲ್ಗಾಡ್ತೀನಿ ನೀನು.
ನಮ್ಮೆಲ್ಲ ಸಚಿವರು, ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ನಾವು ಚರ್ಚೆನೂ ಮಾಡ್ತೀವಿ.
ಹೌದು.
ಸಮರ್ಪಕವಾಗಿ ಯಾವುದೇ ಒಂದು ಬಂದ್ಬಿಟ್ಟು ಇಂಥ ಇಂಡಸ್ಟ್ರಿಯವ್ರು ನಮಗೆ ಬೇಕು ಅಂತ ಹೇಳಿ ನಮಗೆ ಒತ್ತಾಯ ತಂದು ಕೊಟ್ಟಾಗ ಅಲ್ಲಿ ಟ್ರೇಡ್ ಯೂನಿಯನ್ ಅಥವಾ ಅಲ್ಲಿ ಟ್ರೇಡ್ ಯೂನಿಯನ್ ಇಲ್ಲ ಅಂತಂದ್ರೆ ಅಲ್ಲಿರ್ತಕ್ಕಂಥ ಎಂಪ್ಲಾಯೀಸ್ ಎಷ್ಟು ಜನ ಇದ್ದಾರೆ, ಅವರಿಗೆ ಸಹಮತ ಇದೆ ಇಲ್ಲ ಅಂತ ಅದನ್ನ ಕೇಳ್ತಕ್ಕಂಥ ಪ್ರಕ್ರಿಯೆ ನಾವು ಮಾಡ್ತೀವಿ.
ಥೂ.
ಆ ಆ ರೀತಿಯಾಗಿ ಮೇಲ್ನೋಟದಲ್ಲಿ ಎಲ್ಲರೂ ಬಂದು ಜನರಲ್ ಆಗಿ ಯಾರನ್ನ ಒಬ್ಬರು ಕೊಟ್ಟರೆ ಉಪಯೋಗ ಆಗೋದಿಲ್ಲ. ವೈಯಕ್ತಿಕವಾಗಿ ಬಂದು ಕೇಳಿದ್ರೆ ಅದನ್ನ ಪರಿಶೀಲನೆ ಮಾಡ್ತೀವಿ.
ಬಿ ಎಸ್
ಸರಿ, ಇಲ್ಲಿ ಮಾತಾಡಲಿ. ಈಗ ಇದು ಶೋಷಿತ ವರ್ಗಗಳು ಬಂದು ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತಲ್ಲ, ಅಸ್ಪೃಶ್ಯತೆ ಇತ್ತಲ್ಲ ಈ ದೇಶದಲ್ಲಿ.
ಅಲ್ಗಾಡ್ಕೊಂಡು ಪ್ರಶ್ನೆ ಕೇಳ್ಬಿಡ್ದ.
ಹೆಣ್ಮಕ್ಳು ಕಮ್ಮಿ ಬಟ್ಟೆ ಹಾಕೊಂಡ್ರೆ ಟ್ಯಾಕ್ಸ್ ತುಂಬಂಗಿಲ್ಲ, ಜಾಸ್ತಿ ಬಟ್ಟೆ ಹಾಕಿದ್ರೆ ಟ್ಯಾಕ್ಸ್ ತುಂಬಬೇಕಾಗಿತ್ತಲ್ಲ. ಇದು ಯಾರು ಮಾಡಿದ್ರಂತ ಜಗದೀಶ್ ಶೆಟ್ಟರ್ ಕೇಳ್ತಾರೆ ಹೋಗಿ. ಶೋಷಿತ ವರ್ಗಗಳು ತುಳಿತಕ್ಕೊಳಗಾದ್ರಲ್ಲ ಇಷ್ಟು ವರ್ಷ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತಲ್ಲ, ಇದು ಯಾರು ಮಾಡಿದ್ರಂತೆ? ಇದ್ರ ಬಗ್ಗೆ ಜಗದೀಶ್ ಶೆಟ್ಟರ್ ಸಾಹೇಬ್ ಮಾತಾಡ್ತಾರೆ. ಈಗೇನಾಗೈತೆ, ಏನಿಲ್ಲ, ಎಲ್ಲ ಬಿಜೆಪಿಗೆ ಇದು ಒಂದೇ ಇರೋದು. ಏನು ಮುಸಲ್ಮಾನ ಹಿಂದೂಸ್ತಾನ, ಮುಸಲ್ಮಾನ ಹಿಂದೂಸ್ತಾನ, ಇದು ಬಿಟ್ಟರೆ ಬೇರೆ ಇದೆಯಾ? ಈಗ ನಿಮ್ಮ ಹಿಂದೂಗಳು ಹೋಗಿ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಿದಾರೆ, ಅದ್ರ ಬಗ್ಗೆ ಏನು ಮಾಡ್ತಾರೆ? ವಾಪಸ್ ಕರೀತಾರೆ ಅವರಿಗೆಲ್ಲ. ಗುಸ್ಪೇಟೆ ಅಂತ ಹೇಳಿದ್ರು, ಬಾಂಗ್ಲಾದೇಶದವ್ರಿಗೆ ಹೊರ ಕಳಿಸ್ತೀವಿ ಅಂತ ಹೇಳಿದ್ರು. ಯು ಪಿ ಎ ಸರ್ಕಾರದಲ್ಲಿ ನಾವ್ ಎಷ್ಟು ಜನಕ್ಕೆ ಹೊರ ಹೊರ ಕಳಿಸಿದೀವಿ, ಇವ್ರ ಸರ್ಕಾರದಾಗ ಎಷ್ಟು ಜನಕ್ಕೆ ಹೊರ ಕಳಿಸಿದ್ರೆ ಡಾಟಾ ಕೊಡ್ತಾರಾ? ಏನ್ರಿ ಕೊಡ್ತಾರೆ ಇವರೇನ ಡಾಟಾ?
ಕೊಡಲ್ಲ ಸರ್.
ಇವರಿಗೆ ಹಿಂದೂ ಮುಸಲ್ಮಾನ ಬಿಟ್ಟರೆ ಬೇರೆ ಇದೆಯಾ? ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿ ಆಗಿದ್ರಿ, ಈಗ ನೀವು ಸಂಸದರಿದ್ದೀರಿ, ನೀವು ಈ ದೇಶಕ್ಕೆ ನಿಮ್ಮ ಪಕ್ಷ ಏನು ಮಾಡಿದ ಅದನ್ನ ಹೇಳ್ರಿ. ಅಗಲಾಲ ಹಿಂದೂಸ್ತಾನ ಮುಸಲ್ಮಾನ ಪಾಕಿಸ್ತಾನ ಇದು ಬಿಟ್ಟರೆ ಬೇರೆ ಇದೆಯಾ? ಅದಕ್ಕೆ ಕೇಳ್ದಲ್ಲ, ಈಗ ಈ ದೇಶದಲ್ಲಿ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತು, ಯಾಕೆ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತು?
ಯಾರು ಮಾಡಿದ್ರು ಸರ್?
ಅದನ್ನ ಅದು ಯಾರು ಅವ್ರು ಉತ್ತರ ಕೊಡ್ಬೇಕಲ್ಲ. ಈಗ ಅವ್ರು ಕೊಡೋದು ಬೇಡ ಉತ್ತರ ಇದಕ್ಕೆ, ಎಲ್ಲ ಬರೇ ಹೇಳ್ಕೊಂಡು ಹೋಗ್ಬಿಡೋದ? ಇವಕ್ಕೇನು ಪ್ರಶ್ನೆಗಳು ಇದಕ್ಕೆ ಹೇಳ್ಬೇಕಲ್ಲ ಉತ್ತರ, ಮತ್ತೆ ಇದ್ರ ಬಗ್ಗೆ ಏನು ಮಾಡ್ಬೇಕಂತದಕ್ಕೆ? ಈ ದೇಶದಲ್ಲಿ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತು, ಅದಕ್ಕೆ ಯಾರು ಕಾರಣರಂತೆ? ಅದು ಬೇಡ, ಹೇಳೋದು ಬೇಡ ಅವರು. Who has to tell this answer? ಅಲ್ಲ, ಮಾತಾಡಂಗಿದ್ರೆ ಥ್ರೆಡ್ ಬೇರೆ ಮಾತಾಡೋಣ ಬರ್ರಿ. ಕಮ್ಮಿ ಬಟ್ಟೆ ಹಾಕೊಂಡ್ರೆ ಟ್ಯಾಕ್ಸ್ ಕಮ್ಮಿ ಇತ್ತು, ಜಾಸ್ತಿ ಬಟ್ಟೆ ಹಾಕಂದ್ರೆ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ಈ ದೇಶದಲ್ಲಿ ಹೆಣ್ಮಕ್ಳು. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಸರ್, ಅವರ ಪ್ರಕಾರ ಅವರ ಪ್ರಕಾರ ಆರ್ ಎಸ್ ಎಸ್ ಇದ್ದದ್ರಿಂದಲೇ ಹಿಂದುತ್ವ ಬಂದಿದೆ ಅಂತ.
ಅಲ್ರಿ, ಅದು ಆಯ್ತು ರೀ, ಅವ್ರು ಹೇಳ್ದ ಆಯ್ತಲ್ರಿ, ಅದನ್ನ ಹೆಸರು ಹೇಳ್ತೀರಿ? ಅದು ಹೇಳಿದ್ದಾಯ್ತಲ್ಲ, ಅದ್ರಾದ್ಮೇಲೆ ಹೇಳ್ರಲ್ಲ ಮುಂದೆ. ಈಗ ಎಪ್ಪತ್ತು ವರ್ಷ ಈ ದೇಶದಲ್ಲಿ ಇದ್ರಲ್ಲ, ಏನಾಗೈತೆ? ಈಗ ನೆಹರು ಅವ್ರ ವಿರುದ್ಧ ಮಾತನಾಡ್ತಾರ ಅವರು ಅಲ್ವಾ? ಮತ್ತೆ ಪಾಕಿಸ್ತಾನ ಕಾರಣ ಯಾರು? ಪಾಕಿಸ್ತಾನ ಕಾರಣ ಯಾರು? ಒನ್ ಟೈಮ್ ಗಾಂಧೀಜಿ ಅಂತ ಹೇಳ್ತಾರೆ, ಒನ್ ಟೈಮ್ ನೆಹರು ಅಂತ ಹೇಳ್ತಾರೆ. ಆಯ್ತು, ಮತ್ತೆ ನಿಮಗೆ ಖುಷಿ ಪಡ್ಬೇಕಲ್ಲ, ನೆಹರು ಅವ್ರ ಕಾರಣ ಆಗಿದ್ರೆ ಪಾಕಿಸ್ತಾನ ಹೊಡಿಲಿಕ್ಕೆ ನಿಮಗೆ ಖುಷಿ ಪಡ್ಬೇಕಲ್ಲ. ನೀವು ನೆಹರು ಅವ್ರನ್ನೂ ಬೈತೀರಿ, ಮಹಾತ್ಮ ಗಾಂಧೀಜಿನೂ ಬೈತೀರಿ, ಬಾಂಗ್ಲಾದೇಶ್ ಮಾಡಿರೋದು ಯಾರು? ಆಯ್ತು, ನೀವು ಬಂದು ಹತ್ತು ವರ್ಷ ಹತ್ತು ಹನ್ನೊಂದು ವರ್ಷ ಆಯ್ತು, ಹಿಂದೂಗಳಿಗೆ ಏನು ಮಾಡಿದಿರಿ? ಎಷ್ಟು ಹಿಂದೂಗಳು ಈ ದೇಶ ಬಿಟ್ಟು ಹೋಗಿದ್ದಾರೆ? ಎಷ್ಟು ಹಿಂದೂಗಳು ಈ ದೇಶದಲ್ಲಿ ಪಾಸ್ಪೋರ್ಟ್ ಸರೆಂಡರ್ ಮಾಡೋಗಿದ್ದಾರೆ?
ಎಷ್ಟು ಹಿಂದೂಗಳು ಜಿ ಸಿ ಸಿ ಕಂಟ್ರಿಯಲ್ಲಿ ಕೆಲಸ ಮಾಡ್ತಾರೆ? ನಾಲ್ಕೂವರೆ ಲಕ್ಷ, ನಲವತ್ತೈದು ಲಕ್ಷ ಮಕ್ಕಳು, ನಮ್ಮ ಹಿಂದೂ ಮಕ್ಕಳುಗಳು ಬೇರೆ ಬೇರೆ ಕಂಟ್ರಿಯಲ್ಲಿ, ಇಲ್ಲೇ ಜಿ ಸಿ ಸಿ ಕಂಟ್ರಿಯಲ್ಲಿ ಕೆಲಸ ಮಾಡ್ತಾರೆ. ಐವತ್ತು ಬಿಲಿಯನ್ ಡಾಲರ್ ರಿಮಿಟೆನ್ಸ್ ಬರ್ತದೆ. ಮತ್ತೆ ಅದನ್ನೆಲ್ಲ ವಾಪಸ್ ಕರ್ಸ್ಬೇಕಲ್ಲ ಅವರಿಗೆಲ್ಲ. ಇಂಥವನ್ ಚರ್ಚೆ ಮಾಡ್ತಾರ ಪ್ರದೀಪ್ ಶೆಟ್ರು, ಜಗದೀಶ್ ಶೆಟ್ಟರು ಬಂದ್ರು, ಅವ್ರು ಹೇಳ್ಬಿಟ್ರು ಕೇಳ್ತಾರೆ. ನೀವೇನು ಉಲ್ಟಾ ಕೇಳಲ್ಲ ಪ್ರಶ್ನೆ ಅವರಿಗೆ?
ಸರ್, ಈಗ ರಸ
ಇದು ಹೇಳಕ್ ಸಂಸದರಾಗಿರೋರು ಅಲ್ರಿ? Is become parliament member for this. ಏನ್ ಇಶ್ಯೂ ಇತ್ತ? ಚರ್ಚೆ ಇಶ್ಯೂ ಇತ್ತ? ಇವರೇ ಸುಮ್ಮನೆ ಹೇಳ್ಬಿಡದ ಸುಮೋಟೋ ಆಗಿ?
ನೀವೇ ಕರ್ಕೊಂಡಿದ್ರಲ್ಲ ಸರ್ ಅವ್ರಲ್ಲಿ
ಅಲ್ರಿ? ಅವ್ರು ಯಾಕೆ ಬರ್ಬೇಕಾಗಿತ್ತು? ಅದಕ್ಕೆ ಹೇಳಿದ್ನಲ್ಲ, ಮತ್ತೆ ಅಷ್ಟು ಅರಿವು ಇದ್ರೆ ಯಾಕೆ ಬರ್ಬೇಕಾಗಿತ್ತು? ಬರ್ಬೇಕಾಕೆ, ಬಿಟ್ಟು ಹೋಗ್ಬೇಕಾಕೆ? ಅವ್ರು ಬಂದು ನಮಗೆ ಕಾಂಗ್ರೆಸ್ ಐಡಿಯಾಲಜಿ ಸೇರಿದ್ರಿ ಅಂತ ಹೇಳಿದ್ರು, ಬಿಟ್ಟು ಹೋದ್ರು. ಇಲ್ಲಿ ಬಂದಾಗ ಬಿಜೆಪಿ ವಿರುದ್ಧ, ಆರ್ ಎಸ್ ವಿರುದ್ಧ ಮಾತಾಡಿದ್ರು. ರೆಕಾರ್ಡಿಂಗ್ ತೋರಿಸ್ಲ ನಿಮಗೆ? ಇದೇ ಜಗದೀಶ್ ಶೆಟ್ಟರ್ ಅವ್ರು ಇಲ್ಲಿ ಬಂದಾಗ ಆರ್ ಎಸ್ ಎಸ್ ವಿರುದ್ಧ, ಬಿಜೆಪಿ ವಿರುದ್ಧ ಮಾತಾಡೋ ರೆಕಾರ್ಡಿಂಗ್ ತೋರಿಸ್ಲ ನಿಮಗೆ?
ಹೌದಾ?
ನೀವ್ ಯಾರು ಕೇಳೋದಿಲ್ಲ, ಅದನ್ನ ಕೇಳ್ರಿ ಅವರಿಗೆ. ಅದು ತೋರಿಸ್ಲೇಬೇಡ್ರಿ, ಜನಕ್ಕೆ ಬರ್ಸ್ಲೇಬೇಡ್ರಿ. ಡಬಲ್ ಸ್ಟ್ಯಾಂಡರ್ಡ್ ಆಗಿ ಮಾತನಾಡೋಂಥವ್ರಿಗೆ ನೀವ್ ಯಾಕೆ ಪ್ರಮೋಟ್ ಮಾಡ್ಬೇಕು?
ಸಮೀಪಗೆ
ನಾವ್ಯಾಕೆ ಪ್ರಮೋಟ್ ಮಾಡ್ಬೇಕು?
ಸರ್, ಈಗ ಎಸ್ ಐ ಟಿ ತನಿಖೆ.